ನಮಸ್ಕಾರ ಸ್ನೇಹಿತರೆ, ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಗೌರವ ಇಟ್ಟುಕೊಂಡಿದ್ದಂತಹ ವ್ಯಕ್ತಿ ನಾಥುರಾಮ್ ಗೋಡ್ಸೆರವರು ಗಾಂಧೀಜಿಯವರನ್ನು ಯಾಕೆ ಕೊಲ್ತಾರೆ ಅನ್ನೋ ಪ್ರಶ್ನೆ ಬಂದಾಗ ಅದರ ಹಿಂದೆ ವಿರಳ ವಿಚಾರಗಳು ಹಾಗೂ ಅಚ್ಚರಿಯ ಸಂಗತಿಗಳು ನಾವು ಹುಡುಕ್ತಾ ಹೋದರೆ ಅಲ್ಲಿ ಕೆಲವೊಂದು ಮಾಹಿತಿಗಳು ನಮಗೆ ಸಿಗ್ತವೆ. ಅಂತಹ ಮಾಹಿತಿ ಜೊತೆಗೆ ನಾನು ಇಂದು ಈ ಒಂದು ವಿಷಯದ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ತೇನೆ. ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಕಳೆದ ಏಳು ದಶಕಗಳಿಂದ ಇಲ್ಲಿವರೆಗೆ ನಿರಂತರವಾಗಿ ಚರ್ಚೆಗೆ ಗ್ರಾಸವಾಗುತ್ತಿರುವಂತಹ ಈ ಒಂದು ವಿಷಯದ ಬಗ್ಗೆ ಹಲವಾರು ಜನರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ದಾರೆ. ಅಷ್ಟಕ್ಕೂ ನಾಥುರಾಮ್ ಗೋಡ್ಸೆ ಅವರು ಯಾರು ಅಂತ ನಾವು ನೋಡೋದಾದರೆ, ನಾಥುರಾಮ್ ವಿನಾಯಕ್ ಗೋಡ್ಸೆ ಹುಟ್ಟಿದ್ದು ಪುಣೆ ಜಿಲ್ಲೆಯ ಬಾರಾಮತಿಯ ಬ್ರಾಹ್ಮಣ ಕುಟುಂಬದಲ್ಲಿ. ಮೇ ಹತ್ತೊಂಬತ್ತು ಹತ್ತೊಂಬತ್ತು ನೂರ ಹತ್ತರಲ್ಲಿ ಇವರು ಜನಿಸ್ತಾರೆ. ಅಂಚೆ ಇಲಾಖೆಯಲ್ಲಿ ಉದ್ಯೋಗಿಯಾಗಿದ್ದ ಇವರ ತಂದೆ ವಿನಾಯಕ್ ವಾಮನ್ರಾವ್ ಗೋಡ್ಸೆ ಮತ್ತು ತಾಯಿ ಲಕ್ಷ್ಮಿಯವರು ಇವರಿಗೆ ಜನ್ಮವನ್ನು ನೀಡುತ್ತಾರೆ. ಬಾಲಕ ನಾಥುರಾಮರ ಮೂಲ ಹೆಸರು ರಾಮಚಂದ್ರ ಆಗಿತ್ತು. ಕಾರಣ, ಇವರ ತಂದೆ ತಾಯಿಗೆ ಹುಟ್ಟಿದಂತಹ ಮೊದಲು ಮೂರು ಗಂಡು ಮಕ್ಕಳು ಕಿರಿ ವಯಸ್ಸಿನಲ್ಲೇ ತೀರಿಕೊಳ್ಳುತ್ತಾರೆ. ಬದುಕಿದ್ದು ಒಬ್ಬ ಸಹೋದರಿ. ಆ ಕಾರಣದಿಂದ ಮುಂದೆ ರಾಮಚಂದ್ರನಿಗೆ ನಾಥುರಾಮ್ ಅಂತ ಹೆಸರನ್ನು ಇಟ್ಟು ಇವರನ್ನು ಬಾಲ್ಯದಲ್ಲಿ ಬೆಳೆಸ್ತಾರೆ. ಹೀಗಾಗಿ ನಾಥುರಾಮ್ ಎನ್ನುವ ಹೆಸರು ಇವರಿಗೆ ಬಂತು ಅನ್ನೋ ಮಾಹಿತಿ ಇದೆ. ಇನ್ನು ಇವರ ಶಾಲಾ ದಿನಗಳಲ್ಲಿ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಅಪಾರ ಗೌರವ ಇತ್ತು. ಇದಕ್ಕೆ ಪೂರಕವಾಗಿ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ನಾಗರಿಕ ಅಸಹಕಾರ ಚಳುವಳಿಯಲ್ಲಿ ಇವರು ಭಾಗವಹಿಸಿದ್ದು ಅಚ್ಚರಿಯ ವಿಷಯ. ಇನ್ನು ಇವರ ತಂದೆಯವರಿಗೆ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ರತ್ನಗಿರಿ ಎಂಬ ಪಟ್ಟಣಕ್ಕೆ ವರ್ಗವಾಗುತ್ತೆ. ಅಂಚೆ ಇಲಾಖೆಯಲ್ಲಿ ಇರ್ತಾರೆ, ವರ್ಗಾವಣೆ ಆಗುತ್ತೆ. ಅಲ್ಲಿ ಇವರ ತಂದೆ ತಾಯಿ ವಾಸ ಮಾಡಬೇಕಾದ ಪರಿಸ್ಥಿತಿ ಬಂದಾಗ ಆ ಒಂದು ರತ್ನಗಿರಿಯಲ್ಲಿ ಇವರಿಗೆ ಪರಿಚಯವಾದಂತಹ ಹಿಂದುತ್ವ ಸಿದ್ಧಾಂತದ ಪ್ರತಿಪಾದಕರಾದ ವೀರ್ ಸಾವರ್ಕರ್ ರವರು ಇವರಿಗೆ ಪರಿಚಯವಾಗ್ತಾರೆ. ನಾಥುರಾಮ್ ಗೋಡ್ಸೆರವರು ತಮ್ಮ ಶಿಕ್ಷಣವನ್ನು ಮುಗಿಸಿ ಅಲ್ಲಿಗೆ ನಿಲ್ಲಿಸಿ ಹಿಂದೂ ಮಹಾಸಭಾದ ಪರವಾಗಿ ಅಗ್ರಣಿ ಎಂಬ ಮರಾಠಿ ಪತ್ರಿಕೆಯನ್ನು ಬರೆಯೋದಕ್ಕೆ ಆರಂಭ ಮಾಡ್ತಾರೆ. ಮುಂದೆ ಅದೇ ಹೆಸರು ಹಿಂದೂ ರಾಷ್ಟ್ರ ಅಂತ ಬದಲಾಗುತ್ತೆ. ಅಂದರೆ ಮಹಾಸಭಾ ಕಾರ್ಯಕರ್ತರಾಗಿದ್ದ ಗೋಡ್ಸೆಯವರ ಬರೆದಂತಹ ಅಗ್ರಣಿ ಹಿಂದೂ ರಾಷ್ಟ್ರ ಅಂತ ಬದಲಾಯಿಸ್ತಾರೆ. ಇದು ಬ್ರಿಟಿಷರ ವಿರುದ್ಧ ಗಾಂಧೀಜಿಯವರಿಗೆ ಚಳುವಳಿಗೆ ಬೆಂಬಲಿಸೋದ್ರ ಬಗ್ಗೆ ಇವರು ಮಾಹಿತಿಯನ್ನು ಮತ್ತು ವಿಷಯಗಳನ್ನು ಆ ಒಂದು ಲೇಖನದಲ್ಲಿ ಬರೀತಾ ಇದ್ರು. ಇನ್ನು ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ನಾಥುರಾಮ್ ಗೋಡ್ಸೆರವರಿಗೆ ಗಾಂಧೀಜಿಯವರ ಬಗ್ಗೆ ಇದ್ದಂತಹ ಅಭಿಪ್ರಾಯಗಳು ಬದಲಾಗ್ತಾ ಬಂದವು. ಕಾರಣ, ಗಾಂಧೀಜಿಯವರು ದೇಶವನ್ನು ಒಡಿತಾ ಇದ್ದಾರೆ, ಗಾಂಧೀಜಿಯವರು ಇಲ್ಲಿರುವಂತಹ ಹಿಂದೂಗಳನ್ನು ಬಲಿ ಕೊಡ್ತಾ ಇದ್ದಾರೆ ಅನ್ನೋ ಅಭಿಪ್ರಾಯಕ್ಕೆ ನಾಥುರಾಮ್ ಗೋಡ್ಸೆರವರು ಬರ್ತಾರೆ.
ಹಿತ ಹಿತಾಸಕ್ತಿಗಳನ್ನು ಬಲಿಯಾಗ್ತಾ ಇವೆ ಅನ್ನೋ, ಅಲ್ಲದೆ ದೇಶ ವಿಭಜನೆಗೆ ಹಾಗೂ ಈ ಸಂದರ್ಭಕ್ಕೆ ಗಾಂಧೀಜಿಯವರು ತೆಗೆದುಕೊಂಡಂತಹ ನಿರ್ಧಾರಗಳ ಬಗ್ಗೆ, ಬಂಗಾಳದಲ್ಲಿ ಉಂಟಾದ ಕೋಮು ಗಲಭೆಗೆ ಗಾಂಧೀಜಿಯವರೇ ನೇರ ಕಾರಣ ಎಂಬುದು ಗೋಡ್ಸೆರವರ ಆರೋಪ ಆಗಿತ್ತು. ಗಾಂಧೀಜಿಯವರನ್ನು ಹತ್ಯೆ ಮಾಡೋದಕ್ಕೆ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಈ ಒಂದು ನಿರ್ಧಾರನೂ ಕೂಡ ಮುಖ್ಯ ಆಗಿತ್ತು ಅನ್ನೋದು ಹೇಳಲಾಗುತ್ತೆ. ಈ ಕಾರಣದಿಂದ ನಾಥೂರಾಮ್ ರವರು ಜನವರಿ ಮೂವತ್ತು ಹತ್ತೊಂಬತ್ತು ನೂರ ನಲವತ್ತೆಂಟು ಅಂದು ಸಂಜೆ ಗಾಂಧೀಜಿಯವರು ಪ್ರಾರ್ಥನಾ ಮಂದಿರಕ್ಕೆ ಹೋಗ್ತಾ ಇದ್ರು. ಅಲ್ಲಿ ಗಾಂಧೀಜಿಯವರ ತೀರ ಸನಿಹದಲ್ಲಿ ನಿಂತುಕೊಂಡು ತಮ್ಮ ಪಿಸ್ತೂಲ್ನಿಂದ ಗೋಡ್ಸೆರವರು ಮೂರು ಬಾರಿ ಗಾಂಧೀಜಿಯವರ ಮೇಲೆ ಗುಂಡನ್ನು ಹಾರಿಸ್ತಾರೆ. ಆದರೆ ನಾಥೂರಾಮ್ ಗೋಡ್ಸೆರವರು ಅಲ್ಲಿಂದ ಓಡೋದಕ್ಕೆ ಪ್ರಯತ್ನ ಪಡಲಿಲ್ಲ. ಅಲ್ಲಿದ್ದ ಪೊಲೀಸರ ಹತ್ರ ಹೋಗಿ ಅವರು ನಿಂತ್ಕೊಳ್ತಾರೆ. ಇದಾದ ನಂತರ ಗಾಂಧೀಜಿಯವರ ಹತ್ಯೆ ಆದ ನಂತರ ನಾಥೂರಾಮ್ ಗೋಡ್ಸೆರವರಿಗೆ ಕಾರಣವನ್ನು ಕೇಳ್ತಾರೆ. ಯಾಕೆ ನೀವು ಕೊಂದ್ರಿ ಅಂತ ಕೇಳಿದಾಗ ದೇಶದ ವಿಭಜನೆಗೆ ನಿಂತಹ ಗಾಂಧೀಜಿಯವರು ರಾಜಕೀಯ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲು ಈ ರೀತಿ ಮಾಡಿದ್ದು ತಪ್ಪು ಅಂತ ಆಗಲೂ ಕೂಡ ಉತ್ತರವನ್ನು ಕೊಡ್ತಾರೆ. ಸ್ನೇಹಿತರೆ, ನಂತರ ಗೋಡ್ಸೆರವರನ್ನು ಬಂಧಿಸಲಾಗುತ್ತೆ. ಶಿಮ್ಲಾದ ಪೀಟರ್ ಹಾಫ್ನಲ್ಲಿರುವಂತಹ ಪಂಜಾಬ್ ಹೈಕೋರ್ಟ್ನಲ್ಲಿ ಅವರನ್ನು ವಿಚಾರಣೆಗೆ ಒಳಪಡಿಸ್ತಾರೆ. ನಂತರ ಗೋಡ್ಸೆ ಅವರನ್ನು ಅಂಬಾಲಾ ಸೆಂಟ್ರಲ್ ಜೈಲಿನಲ್ಲಿ ಗಲ್ಲಿಗೆ ಏರಿಸಲಾಗುತ್ತೆ. ಸ್ನೇಹಿತರೆ, ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಸದಾ ಚರ್ಚೆಗೆ ಗ್ರಾಸವಾಗುತ್ತಿರುವಂತಹ ವಿಷಯ ನಾಥೂರಾಮ್ ಗೋಡ್ಸೆರವರು ಗಾಂಧೀಜಿಯವರ ಹತ್ಯೆ ಮಾಡಿರೋದು. ಕೆಲವರು ಪರ ಮಾತಾಡಿದ್ರೆ ಇನ್ನು ಕೆಲವರು ವಿರೋಧವನ್ನು ವ್ಯಕ್ತ. ಅದೇನೇ ಆಗಿರಲಿ ಸ್ನೇಹಿತರೆ, ಏಳು ದಶಕಗಳ ನಂತರವೂ ಕೂಡ ಚರ್ಚೆಗೆ ಗ್ರಾಸವಾಗುತ್ತಿರುವಂತಹ ವಿಷಯ ಎಂದರೂ ಕೂಡ ತಪ್ಪಾಗೋದಿಲ್ಲ. ಧನ್ಯವಾದಗಳು.